ಮಾಡಿದಂತ ಮಹನೀಯರ ಹೆಸರನ್ನ ಇನ್ನೊಮ್ಮೆ ಇನ್ನೊಮ್ಮೆ ಅನೌನ್ಸ್ ಮಾಡಿ ಮುಂದಿನ ವರ್ಷ.
ಶ್ರೀಧರ್ ಮಂಡಿ 3000, ಸತ್ಯಪ್ಪ ಹನಗಂಡಿ 5000, ರವಿ ಹಟ್ಟಿ 5000, ಪ್ರಕಾಶ್ ಬಂದಕನವರ್ 5000, ನಾಗೇಶ್ ರಾಮಪ್ಪ ಉದ್ದಾರ್ 11,000, ತಮ್ಮನಗೌಡ ಮಾಲಂಗೌಡ ಪಾಟೀಲ್ 5000. ಸೇತದ ಪಟ್ಟಿಯನ್ನ ಪ್ರಸ್ತುತಪಡಿಸಿ ಇನ್ನು ಯಾರು ಕೊಡ್ತಾರ ಕೇಳ್ರಿ.
ಇನ್ನೂ ಹೆಚ್ಚಿನ ಮಹನೀಯರು ಮುಂದಿನ ವರ್ಷದ ಕುಸ್ತಿ ಪಂದ್ಯಾವಳಿಗಳನ್ನ ಇದಕ್ಕಿಂತಲೂ ಹೆಚ್ಚಿನ ಅದ್ದೂರಿಯಾಗಿ ಮಾಡಬೇಕು. ಒಳ್ಳೆಯ ಪೈಲ್ವಾನರನ್ನ ಕರೆಸಿ ಕುಸ್ತಿಯ ಆಟವನ್ನು ತಮಗೆ ತೋರಿಸಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಟುಕೊಂಡಿರುವಂತ ಎಲ್ಲ ನಮ್ಮ ಕುಸ್ತಿ ಆಯೋಜನೆ ಮಾಡುವಂತ ಯುವ ಗೆಳೆಯರಿಗೆ ತಾವು ಪ್ರೋತ್ಸಾಹವನ್ನು ನೀಡಬೇಕಂತ ಹೇಳಿ ನಾನು ನಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೇನೆ.
ರಂಗಪ್ಪ ಅಂಟಗೋಡಿ ಅವರು, ಮುತ್ತಪ್ಪ ಹೊಸಪೇಟೆ ಅವರು ಹಾಗೂ ಮಾಲಿಂಗ್ ಪುರಾಣಿಕ್ ಅವರು, ಪಂಡಿತ್ ಪೂಜಾರಿ ಅವರು ಈ ಕುಸ್ತಿಯನ್ನು ಆಡಿಸಲು ಬರ್ಬೇಕಂತ ಕೇಳ್ಕೊತೀವಿ. ಪಂಡಿತ್ ಪೂಜಾರಿ ಅವರು, ರಂಗಪ್ಪ ಒಂಟಗೋಡಿ ಅವರು, ಮಾಲಿಂಗ್ ಪುರಾಣಿಕ್ ಅವರು ಈ ಕುಸ್ತಿ ಆಡಿಸಲು ಬರ್ಬೇಕಂತ ಕೇಳ್ಕೊತೇವೆ.
ಅದರೊಂದಿಗೆ ಜಾತ್ರಾ ಕಮಿಟಿ ಹಿರಿಯರು
ದಯಮಾಡಿ ದೌಡ್ ದೌಡ್ ಬರ್ರಿ.
ಅವರು ಕೂಡ ಕುಸ್ತಿ ಕಣಕ್ಕೆ ಆಗಮಿಸಬೇಕು ಕೇಳ್ಕೊತಾ.
ಆಗ ಶಿವನಗೌಡ ಪಾಟೀಲ್ ಅವರು ಬರ್ರಿ, ದೌಡ್ ದೌಡ್ ಬರ್ರಿ. ರಂಗಪ್ಪ ಒಂಟಗೋಡಿ ಅವರು ಬೇಗ ಬೇಗನೆ ಬರ್ಬೇಕ್ರಿ.
ಹಾಗೆ ಇಲ್ಲಿ ಒಂದು ಮೋಟಾರ್ ಸೈಕಲ್ ಕೀಲಿ ತಂದು ಕೊಟ್ಟಾರ. ದಯವಿಟ್ಟು ಯಾರು ಕಳ್ಕೊಂಡರಿ ಅವ್ರು ಇಲ್ಲಿ ನಮ್ಮ ಹತ್ರ ಬಂದ ತೆಗೆದುಕೊಂಡು ಹೋಗ್ಬೇಕಂತ ಕೇಳ್ಕೊತಾ ಇದೀವಿ. ಹಿರಿಯಿಂದ ಮೋಟಾರ್ ಸೈಕಲ್ ಕೀ ಲಕ್ಷ್ಮಣ ಹಂಚಿನಾಳ ಅವ್ರ ನೋಡ್ರಿ, ಅದ ಅವ್ರು ಕೊಟ್ಟಿದೀವಿ. ದಯವಿಟ್ಟು ವಾಹನಗಳ ಕೀ ಏನಾರು ಸಿಗ್ರೆ ದಯವಿಟ್ಟು ತಂದು ಕೊಡ್ರಿ, ಅವ್ರನ್ನ ಮುಟ್ಟಿಸುವ ವ್ಯವಸ್ಥೆ ಮಾಡ್ತೀವಿ.
ಅಲ್ಲಪ್ಪನ ನಾವೇ ಇವರು ಬರ್ಬೇಕು.
ಮುಂದಿನ ಕುಸ್ತಿ ಆಡಿಸಲು ಈಶ್ವರ ಅಮಾತ್ಯವರು, ಲಕಾಪ ಅಣ್ಣ ಮೇಡಗಳವರು ಬರ್ಬೇಕಂತ ಕೇಳ್ಕೊತೇವೆ.
ಗಾಯಗರ್ ಬೀರಪ್ಪ ಮಠ,
ಮುತ್ತಪ್ಪ ಸಿದ್ದಾಪುರ ಅವರು ಬರ್ಬೇಕಂತ ಕೇಳ್ಕೊತೇವೆ.
ಮಹೇಶ್ ಸುತ್ತಾರ್, ಈರಣ್ಣ ಗಾಣಿಗೇರ್, ಮಂಜು ವರ್ಲ್ಯಾಗೂರ್, ಸಾಗರ್ ಹವಾಲ್ದಾರ್, ಪ್ರಶಾಂತ್ ಹರ್ಕಂಗಿ, ಸಂಜು ಪಾಟೀಲ್, ಬಾಲರಾಜ್ ಕಂಬಳಿ, ಬಾಲರಾಜ್ ಕುಂಬಾಳಿ.
ಮುತ್ತಪ್ಪ ಸಿದ್ದಾಪುರ.
2020 ಪ್ರಸನ್ನ ವರ್ಷದಲ್ಲಿ
ಸಂಜು Pailwan CHIMMAD ಕೈ ಮೇ ಮಾಡಿ ಪೈಲ್ವಾನ್ರ. ಸಂಜು ಆಕಾಶ್ Pailwan ಎಳರ್ಗಿ ಕೈ ಮಾಡಿ ಪೈಲ್ವಾನ್.
ನಮ್ಮೂರಿನ ನಗದು ಪುರಸ್ಕಾರ ಕೊಟ್ಟಂತ ಮಹನೀಯರಿಗೆ
ಕುಸ್ತಿ ನಿರ್ಣಾಯಕರ ಇಲ್ಲಿ ಮೈಕ್ ಮೈಕ್ ಏನ್ ಪ್ರಾಬ್ಲಮ್ ಐತ್ ನೋಡ್ರಿ ಇದು. 5ನೇ ನಂಬರ್ನ Pailwan ಮೈಕ್ ಬರುವಂತ್ರಿ.
ಮಾನ್ಯವರ ಸ್ವಲ್ಪ ನೀವು ಗಾಳಿ ಬರ್ಬೇಕಂತ ನೋಡ್ರಿ.
ಮುಂದಿನ ವರ್ಷ ಈ ಕುಸ್ತಿ ದೇಣಿಗೆಯನ್ನ ನೀಡುವವರು ಈಗ ಅನೌನ್ಸ್ಮೆಂಟ್ ಮಾಡ್ಸಿರ ಬಹಳ ಅನುಕೂಲ ಆಕತಿ.
5ನೇ ನಂಬರ್ನ ಪೈಲ್ವಾನ್ರು ಮರಿಗಪ್ಪ Pailwan ಹಾರುಗೇರಿ, ಅವರ ಎದುರಾಳಿ ಬಾಳು Pailwan. ಈಗ Pailwan ರು ಚಡ್ಡಿ ಹಾಕೊಂಡ್ ಮೈದಾನ ಬರಬೇಕು.
ಈ ಒಂದು ಕುಸ್ತಿ ಹಚ್ಚಾಕ ಲಕ್ಕಪ್ಪ ಮೇಘಕ ಅಮಟಿ ಲಕ್ಷ್ಮಣ್ ಶಿರೋಳ್ ಇವರು ಈಗ ಒಂದು ಕುಸ್ತಿಯನ್ನು ಹಚ್ಬೇಕಾಗಿ ವಿನಂತಿ.
ಹಾಗೆ ಜಾತ್ರಾ ಮಹೋತ್ಸವ ಹಿರಿಯರು ಅವರು ಕೂಡ ಹೋಗ್ಬೇಕು.
ಮೈದಾನದಾಗ ಬರ್ರಿ ಹಂಗ.
ಹಾ
ಇಲ್ಲ ಇಲ್ಲ ಇಲ್ಲ.
ಹಾ ಹಾ ಅಡ್ಯಾಡಿ ಹಂಗ ನಿರ್ಣಾಯಕರದ ಅಡ್ಯಾಡಿ. ಹಾ ಹಾ ಹತ್ತು ಬೇಕು ಯಾರದು ಮಾತು ಮತ್ಬೇಕ್ರಿ ಪೈಲ್ವಾನ್ರ.
ಹಾಗೆ ಮುಂದಿನ ವರ್ಷದ
ಹಾ ಉಳಿತು ಉಳಿತು ಉಳಿತು.
ಕುಸ್ತಿ ಕ್ರೀಡೆಗೆ ನಗದು ಪುರಸ್ಕಾರ
ಹಾ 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 ಇಲ್ಲ ಇಲ್ಲ, ನಿರ್ಣಾಯಕರು
ಸದಾಶಿವ ಹಳ್ಳೂರ್
ನಿರ್ಣಾಯಕರು ನಿರ್ಣಾಯಕರು
ಕೆಜಿ ಶಾಲೆ SDMC ಅಧ್ಯಕ್ಷರು 5,555 ರೂಪಾಯಿಯನ್ನ ಘೋಷಣೆ ಮಾಡಿದ್ದಾರೆ.
ಆನಂದ್ Pailwan ರಣೂರ್ ಕೈ ಮಾಡಿ ಪೈಲ್ವಾನ್ರ.
ಮುಂದಿನ
ಎರಡು ಕಾಲಿಗೆ ಕರಿನ ಕ್ಯಾಪ್ ಹಾಕಿದಂತವ್ರು ಗಜಾನಂದ್ Pailwan ಇಂಗಳಿಗೆ, ಅವ್ರ ಎದುರಾಳಿ ಆನಂದ್ Pailwan.
ಯಾರಾದ್ರೂ ಕುಸ್ತಿಗೆ ಸಹಾಯ ಮಾಡೋರಿದ್ರ ಬಂದ್ ಹೆಸರು ಬರ್ಸ್ರಿ. ಮುಂದಿನ ಸರಿ ಆಸಕ್ತರು ಯಾರಾದ್ರೂ ಇದ್ರ ಮುಂದಿನ ಸಾರಿಗೆ ಸಹಾಯಧನ ಮಾಡುವಂತಾರ ಇದ್ರ ಯಾರಾದ್ರೂ ಹೆಸರು ಬರ್ಸ್ಬೇಕಂತ ಇಲ್ಲಿ ಕೇಳ್ಕೊತೀವಿ.
ಹಾಗೆ ಈ ವರ್ಷ ಕೂಡ 3,000 ರೂಪಾಯಿ ನಗದು ಪುರಸ್ಕಾರ ಕೊಡೋದ್ರ ಜೊತೆಗೆ ಮುಂದಿನ ವರ್ಷ ಕೂಡ ನಾನು ನಗದು ಪುರಸ್ಕಾರವನ್ನ 3,000 ರೂಪಾಯಿ ಮುಂದುವರಿಸ್ತಾ ಇದ್ದೇನೆ ಅಂತಕ್ಕಂಥ ಘೋಷಣೆ ಮಾಡಿದ.
ಈ ಒಂದು ಕುಸ್ತಿಗೆ ರುಮಾಲ್ ಸೇವೆಯನ್ನ ದಾಲನ ಆ Pailwan ವಿಜೇತರಾದ ಪೈಲ್ವಾನರಿಗೆ ದಾಲನ ಕೊಡುವುದರ ಮೂಲಕ ಒಂದು ಸನ್ಮಾನ ಮಾಡಬೇಕಾಗಿ
ಶ್ರೀ ಗುರು ಮಾಲಿಂಗೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳಾದಂತ ಲಕ್ಷ್ಮಣ ಅಂಚ, ಮುತ್ತು ಅಂಗಡಿ, ಶಿವಪ್ಪ ಗಾಳಿಗೇರ, ಬೀರಪ್ಪ ಮಠದ ಮಹನ್. ನಾವು ಪ್ರತಿ ವರ್ಷ ಕೂಡ 200 ರುಮಾಲು ಸೇವೆ ನೀಡ್ತಾ ನೀಡ್ತಾ ಬರ್ತೀವಿ. ಇದು ನಮ್ಮ ಘೋಷಣೆ ನೀಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರದಲ್ಲಿ ಶ್ರೀ ಗುರು ಮಾಲಿಂಗೇಶ್ವರ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ
ಬಾಳು Pailwan ಸಿಂಧಿ ಕುರ್ಬೆಟ್ಟ ಬರ್ರಿ Pailwan
ಹಾಗೆ
ಮೈದಾನ.
ಸ್ವಲ್ಪ ಇವರೆಲ್ಲ ಕುತ್ಕೋಬೇಕ್ರಿ. ಅಂದ್ಕ ಮೈಕ್ ಸ್ವಲ್ಪ ಇದಾಗುತ್ತೆ, ದಯವಿಟ್ಟು ಎಲ್ಲ ಕುತ್ಕೊಂಡ್ಬಿಡ್ರಿ, ಹೊರಗಡೆ ಬಂದ್ರಿ.
ಹಾ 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 ಏನಪ್ಪ
ಮಂಜೂರ ಮಾಡಿ ಅವ್ರ ಮೈಕ್ ಬದಲಾಯಿಸ್ಬೇಕು. ಮತ್ತೆ ಮತ್ತೆ ಮೈಕ್ ತಗೊಂಡು ಅವ್ರ ಸ್ವಲ್ಪ ಸ್ವಲ್ಪ ಜಲ್ದಿ ಜಲ್ದಿ ಹೊಂಟಾವ್ರಿ. Mudhol ನಗರಸಭೆಯ ಅಧ್ಯಕ್ಷರು
ಈ ಒಂದು ಕುಸ್ತಿ ಕಾರ್ಯಕ್ರಮದ 7ನೇ ನಂಬರ್ನ ಪೈಲ್ವಾನ್ ಆದಂತ ರಾಹುಲ್ Pailwan ಸಾಂಗ್ಲಿ ಕೈ ಮೇಲೆ ಮಾಡಿ Pailwan ಅವರ ಎದುರಾಳಿ ಈ ಒಂದು ವಿಶೇಷ ಕುಸ್ತಿ ಆಗಿದ್ದೆ
ಇಲ್ರಿ ಇವರು ಈ ಒಂದು ಕುಸ್ತಿ ಮಚ್ಚಕ್ಕ ಮೈದಾನದಾಗ ಬರ್ಬೇಕು. ಗಜಾನ ಸುರು ಗುಡ್ಲಾರ್ ಇವರೆಲ್ಲ ಮೈದಾನದಾಗ ಬರ್ಬೇಕು ದಯಮಾಡಿ.
ರಾಹುಲ್ Pailwan ಸಾಂಗ್ಲಿ, ವಯಸ್ಸು 18 ವರ್ಷ, 97 ಕೆಜಿ, ದೇಹದ ತೂಕ 97 ಕೆಜಿ ಐತಿ. ಅವರ ಎದುರಾಳಿ ಶರಣು Pailwan ಗುಲ್ಬರ್ಗ, ಕೈ ಮೇಲೆ ಮಾಡಿ ಪೈಲ್ವಾನ್ರ. ಶರಣು Pailwan ಗುಲ್ಬರ್ಗ, ಅವರ ವಯಸ್ಸು 17 ವರ್ಷ, 100 ಕೆಜಿ ದೇಹ ತೂಕ. ಇವರು ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಕುಸ್ತಿಯನ್ನ ಪ್ರಾರಂಭ ಮಾಡೋಣ. ಕುಸ್ತಿಯನ್ನ ಆಶೀರ್ವಾದ ಮಾಡಕ ವೇದಿಕೆ ಮೇಲೆ ಇರುವಂತ ಹಿರಿಯರನ್ನ ಕಳಿಸ್ಬೇಕ್ರಿ. ಒಂದ್ ನಿಮಿಷ ಕುಸ್ತಿ ಆಶೀರ್ವಾದ ಮಾಡ.
ಹಿರಿಯರು ವೇದಿಕೆ ಹಿರಿಯರು ಕುಸ್ತಿ ಇದಾಗಬೇಕು.
ಈ ಒಂದು ಕುಸ್ತಿ ನಿರ್ಣಾಯಕರಾಗಿ ಭೀಮಾ Pailwan ಮುಗಳಖೋಡವರು ಕಾರ್ಯವನ್ನ ನಿರ್ವಹಿಸಬೇಕಾಗಿ ವಿನಂತಿ.
ಮುಂದಿನ ವರ್ಷ ಈ ಒಂದು ಕುಸ್ತಿ ಕಾರ್ಯಕ್ರಮಕ್ಕೆ ಮಲ್ಲಪ್ಪ ದೊಡ್ಡಟ್ಟಿ 5,000 ರೂಪಾಯಿ, ಸದಾಶಿವ ಹಳ್ಳೂರ್ ವಕೀಲರು ಇವರಾದ್ರೂ ಕೂಡ 5,000 ರೂಪಾಯಿಗಳನ್ನ ದೇಣಿಗೆಯಾಗಿ ನೀಡುವುದಾಗಿ ಹೇಳಿರ್ತಾರೆ.
ಇಲ್ಲಿ ಬರ್ರಿ,
ವೇದಿಕೆ ಮೇಲೆ ಬರ್ಬೇಕು.
ಕುಸ್ತಿಗೆ ಗಟ್ಟಿ ಶರೀರನೇ ಬೇಕಂತಿಲ್ಲ.
ಈ ಕುಸ್ತಿ ನಿರ್ಣಾಯಕರಾಗಿ ಭೀಮಾ ಮುಗುಳ್ಕುಡಿಯವರು ಕಾರ್ಯನಿರ್ವಹಿಸಬೇಕು.
ಈಗ
ವಿನಂತಿ ಐತಿ, ನಮ್ದು ಒಂದೇ ವಿನಂತಿ ಐತಿ.
ಮುಂದಿನ ವರ್ಷ ಈ ಕುಸ್ತಿ ಪಂದ್ಯಾವಳಿಗಳಿಗೆ ಡಾಲ್ ಕೊಡುಗೆ ಶೇಖರ್ ಕಂಕಣವಾಡಿ ಡಾಲ್ ಕೊಡ್ತೀವಿ ಅಂತೇಳಿ ಈಗ ನಮ್ಮ ಕಮಿಟಿಗೆ ತಿಳಿಸ್ಯಾರು. ಅದೇ ರೀತಿ ಇನ್ನು ಯಾರಾದ್ರೂ ಈ ಕುಸ್ತಿ ಕಾರ್ಯಕ್ರಮಕ್ಕೆ ಕೊಡುಗೆ ನೀಡುವ ಇಚ್ಛೆ ಇದ್ರ ಅಲ್ಲಿ ರಾಘವೇಂದ್ರ ನೀಲನವ್ರ ಗುರುಗಳ ಬಳಿ ಹೆಸರನ್ನ ನೋಂದಾಯಿಸ್ಬೇಕಂತ ಕೇಳ್ಕೊತೀವಿ.
ನಮ್ಮ ಒಂದ ಕುಸ್ತಿ ವಿನಂತಿ ಐತಿ, ದಯಮಾಡಿ ಒಂದ್ ನಿಮಿಷ ಯಾರು ಮಾತಾಡ್ಬೇಡಿ, ದಯಮಾಡ. ಶಿರೂರ ಬಿಟ್ರೆ ಬೆಳಗಲಿ ಈ ಒಂದ ಕುಸ್ತಿ ಮೈದಾನ ಇಲ್ಲಿ ಹಾಕವು. ದಯಮಾಡಿ ಈ ಒಂದ ಕಮಿಟಿ ಹಿರಿಯರಿಗೆ ಒಂದು ವಿನಂತಿ ಮಾಡ್ಕೋತೀನು, ಪ್ರತಿ ವರ್ಷ ಇಂತ ಹಳ್ಳ ಕುಸ್ತಿ ಹಚ್ಚೋದು ಶೋಭೆ ತರಂಗಿಲ್ಲ. ಯಾಕಂದ್ರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀರಿ. ಇದಕ್ಕಾಗಿ ಒಂದ ಎಲ್ಲ ನಿಮ್ಮ ಪಂಚಾಯತಿ ವತಿಯಿಂದ ಒಂದು ಮೈದಾನ ಮಾಡಿದ್ರಂದ್ರ ಕುಸ್ತಿ ಕಾರ್ಯಕ್ರಮ ಶೋಭೆ ಆಕೈತೆ ಅನ್ನೋದು ನನ್ನೆಲ್ಲ ಕುಸ್ತಿ ಕುಲದಿಂದ ಒಂದು ವಿನಂತಿಯನ್ನ ಮಾಡ್ಕೊಂಡು ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ. ನಮಸ್ಕಾರ. ಇದಕ್ಕೆಲ್ಲರೂ ನೀವು ಸಹಕಾರ ಮಾಡ್ತಾರೆ ಅನ್ನೋದು ನನಗೊಂದು ವಿನಂತಿ ಐತಿ. ಆದ್ರ ಮುಂದಿನ ಸಲ ಇಲ್ಲಿ Pailwan ರೆಡಿ ಆಗ್ಬೇಕು, ಅದ್ರ ಜೊತೆಗೆ ನಿಮ್ ಊರಾಗ Pailwan ರೆಡಿ ಆಗ್ಲಿ ಅಂತೇಳಿ ನನ್ನೊಂದು ವಿನಂತಿ ಐತಿ.
ಹಾಗೆ ವ್ಯವಸ್ಥಿತವಾಗಿ ನಮ್ಮೂರಿನ ಮಾರುತೇಶ್ವರ ದೇವಸ್ಥಾನ ಆವರಣದಲ್ಲಿ ಕುಸ್ತಿ ಮಂದಿರವನ್ನು ಕಟ್ಟಿಸಿದ್ದಾರೆ.
ಲಕ್ಷ್ಮಣ, ಎಲ್ಲಾರಿಗೂ ಮೂಮೆಂಟ್ ಕೊಟ್ಬಿಡ್ರಿ ವೇದಿಕೆ ಮೇಲೆ ಇದ್ದಾರೆ.
ಇದೇನಂದ್ರೆ ನಾವು ಈ ಹಳ್ಳ ನೋಡಿದ್ರೆ ಅಂಜಿಕ್ ಬರ್ತದೆ, ಮೈದಾನ ಮಾಡಿದ್ರಂದ್ರ ಇದಕ್ಕಿಂತ ಹೆಚ್ಚಿನ ಕುಸ್ತಿ ನಮಗೇನು ಸಿಗಂಗಿಲ್ಲ ಅನ್ನೋದು ನನ್ನೊಂದ
ಅವ್ರು ಹೇಳ್ತಕ್ಕಂಥ ವಿಚಾರವನ್ನ ವಿನಂತಿಪೂರ್ವಕವಾಗಿ ನಮ್ಮೂರಿನ ಹಿರಿಯರು ಕೂಡ ಅದಕ್ಕೆ ಕೈ ಜೋಡಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆ ನಿಟ್ಟಿನಲ್ಲಿ ಪಂಚಾಯತಿ ಮಟ್ಟದ ಒಂದು
ಚಿಕ್ಕಪ್ಪನಾರ.
ಮುರುಗಪ್ಪ ಹಾರುಗೇರಿ.
ಕಮಿಟಿಯನ್ನು ಖರೀದಿ ಮಾಡತಕ್ಕಂಥ ಒಂದು ದೇವಸ್ಥಾನದ ಗೋದಾಮದಲ್ಲಿ ಅವರು ಕೂಡ ಒಂದು ಕುಸ್ತಿ ಕಣ ಶಾಶ್ವತವಾಗಿ ನಿರ್ಮಾಣಗೊಳ್ಳಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಒಂದು ಮನವಿಯನ್ನು ನಾವು ಕೊಟ್ಟಿದ್ದಾರೆ. ಅದಕ್ಕೆ ಊರಿನ ಹಿರಿಯರು ಕೈ ಜೋಡಿಸಿ ಅದನ್ನ ಯಶಸ್ವಿಯನ್ನಾಗಿ ಮಾಡಬೇಕು ಕೇಳ್ಕೊತಾ ಇದ್ದೇವೆ.
ಈ ಭರವಸೆಯನ್ನ ನೀಡುವಂತ ಎಲ್ಲ ಆ ಹಿರಿಯರಿಗೆ ಒಂದು ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದಿಸೋಣ.
ಈ ಕುಸ್ತಿ ಕಣ ಈ
ಜೋರಾಗಿ ಚಪ್ಪಾಳೆ ಬರ್ಲಿ, ಯಾವಾಗ ಬರೋದು ಯಾರು ಬೋಲೋ.
ಎಲ್ಲ ಕುಸ್ತಿ ಪಟುಗಳಿಗೆ ಮತ್ತು ಕ್ರೀಡಾಭಿಮಾನಿಗಳಲ್ಲಿ ತಿಳಿಸೋದೇನಪ್ಪಾ ಅಂತಂದ್ರೆ, ಈ ಕುಸ್ತಿ ಕಣದಲ್ಲಿ ಮಣ್ಣ ಬಹಳ ಹಾರ್ಡ್ ಐತಿ. ಮುಂದಿನ ಸಲ ಈ ಕುಸ್ತಿ ಮಾಡಕಣ ಈ ಎಲ್ಲ ನಮ್ಮ ವ್ಯವಸ್ಥಾಪಕ ಮಂಡಳಿಯ ಯುವಕರಿಗೆ ಮುನ್ಸೂಚನೆಯಾಗಿ ತಿಳಿಸಿ ಅವರಿಗೆ ನಾನು 4 ದಿವಸ ನೀವು ಇದರ ಬದಲು ಜವಾಬ್ದಾರಿ ತಗೊಂಡ ಮಿದುವಾದಂತ ಮಣ್ಣಿನ ಗ್ರೌಂಡ್ ತಯಾರು ಮಾಡಬೇಕು. ಒಂದು ಇರ್ಲಿಲ್ಲ ಅಂದ್ರೆ, ಅದಾಗ್ಲಿಲ್ಲ ಅಂದ್ರೆ ಮುಂದಿನ ಸಲ ಕುಸ್ತಿಯನ್ನು ನಾವು ಮ್ಯಾಟ್ ಮೇಲೆ ಆಡುವಂತ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ನಾನು ಹೇಳ್ತೇನೆ.
Sagar Pailwan ಇನ್ನ ಕೆಲವೇ ನಿಮಿಷಗಳಲ್ಲಿ 1 4 1 4 ಮತ್ತು 3 2 1ನೇ ನಂಬರ್ನ ಕುಸ್ತಿಗಳ ಪ್ರಾರಂಭ ಆಕಾವ. ಅದಕ್ಕ
ವಿಶೇಷವಾಗಿ ಮುಂದಿನ ಬಾರಿ ನಾವು ಕೂಡ ಕೈ ಜೋಡಿಸ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಸದಾಶಿವನಗರದ ಯುವಕ ಮಿತ್ರರಾದಂತ ವೆಂಕಣ್ಣ ಹೊರಗಿನಮನಿ 5,000 ರೂಪಾಯಿ, ಮಲ್ಲಪ್ಪ ಬನಟ್ಟಿ 5,000 ರೂಪಾಯಿ, ಅಜಿತ್ ಬಳಗಾರ್ 5,000 ರೂಪಾಯಿ ಈ ರೀತಿಯಾಗಿ ನಗದು ಪುರಸ್ಕಾರವನ್ನು ಘೋಷಣೆ ಮಾಡಿದ್ದಾರೆ. ಈ ಮೂವರು ಯುವಕ ಮಿತ್ರರಿಗೆ
ಪೈಲ್ವಾನ್ರ ನಿಮ್ಮ ಇದನ್ನ ತೋರಿಸ್ರಿ. ಪೈಲ್ವಾನ್ ದಾಖವಾ ತುಮಚಿ ಚಲ.
ವೀರಾಜ ಸ್ವಾಮಿ ತಾಯಲಕ್ಷ್ಮೀ ದೇವಿ ಸದಾಕಾಲ ಆಶೀರ್ವದಿಸಲೆಂದು ಶುಭ ಕೋರ್ತೇವೆ. ಹಾಗೆ ಡಾಲ್ ಕೊಡುಗೆಯನ್ನ
ಇಂಥವ್ ಯಾರು ಮನ್ಯಾಗಿದ್ರ ಸಾಕ್ರಲ್ಲ.
ಡಾಲ್ ಕೊಡುಗೆ ದಾನೇಶ್ ಸನ್ಮಾನ್ ಮಂಟೂರ್
ಯಾರು ಓಡಾಡಂಗಿಲ್ಲ, ಮೇವ ಕಡಂಗಿಲ್ಲ, ಹೊಲ ಬರಂಗಿಲ್ಲ ಅವು. ನಮ್ಮ ಎತ್ತ ಟ್ರ್ಯಾಕ್ಟರ್ ಒಳಗ ಬರಂಗಿಲ್ಲ, ಒಡ್ಡ ಹರ್ದಾರ್ರಿ ಪೊಲೀಸ್ ಸ್ಟೇಷನ್ ಹೋಗೋದು ಅವಶ್ಯಕತೆ ಇಲ್ಲ. ಇಂಥ ಯಾರು ಮನ್ಯಾಗಿದ್ದಾರ ಸಾಕ್ಲ, ಯಾರು ಕಾಲು ಹಾಕಂಗಿಲ್ಲ ಒಳಗ, ಹೌದಿಲ್ರಿ? ಅದಕ್ಕ ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೋತನು, ನೀವು ಇಂತ ಒಂದ ಮಕ್ಕಳನ್ನ ರೆಡಿ ಮಾಡುವಂತ ಒಂದ ಇದಾಗ್ಲಿ. ನಮ್ಮ ಯಮೋಳ ಗೌಳ ಬಂದಾಗತ್ತ ಹಿಂಡ್ತಾವ, ಇಲ್ಲಕ್ಕೆ ತರಿನೇ ಬಿಡಂಗಿಲ್ಲ ಹೆಂಗ್ರಿ? ಅದಕ್ಕ ದಯಮಾಡಿ ಎಲ್ಲರಿಗೂ ಹಾಲು ಕೊಡಿಸುವಂತ ಇದಾಗ್ಲಿ.
ಆದಾಯಕ್ಕೆ ಮುಂದೋಟ ಹಾಕಿ ಆರೋಗ್ಯಕ್ಕೆ ವಿಚಾರವಾಗಿ ಪ್ರತಿಯೊಂದು ಮನೆಗೆ ಕ್ರೀಡಾಪಟು ಇರಲಿ.
ಅದಾಯಕ ಮರೆ ಹೋಗುದ್ ಬೇಡ್ರಿ, ಪೈಲಾಂಡು ಬೇಕಲ್ಲ ಮನ್ಯಾಗ.
ಯಾಕಂದ್ರೆ ಕ್ರೀಡೆ ಮನುಷ್ಯನ ಸರ್ವಾಂಗೀಣ ಪ್ರಗತಿಗೆ ದಾರಿದೀಪ. ಸದೃಢವಾದಂತಹ ಶರೀರದಲ್ಲಿ ಸದೃಢವಾದಂತಹ ಮನಸ್ಸುಗಳು ಇರ್ತದೆ. ಸಂಪೂರ್ಣ ಇಲಾಖೆಯ ಬಳಗದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಜಾತ್ರಾ ಮಹೋತ್ಸವ ಹಿರಿಯರಿಗೆ, ಕೊಡುಗೆ ದಾನಿಗಳಿಗೆ, ಈ ಒಂದು
ಪೈಲ್ವಾನ್ ಮಗ ಸರ್ಕೊಳಕ
ಕುಸ್ತಿ ಪ್ರೋತ್ಸಾಹಿಸ್ತಕ್ಕಂಥ ಎಲ್ಲ ಮನೆಯವರಿಗೆ ಸವಿನೆನಪಿನ ಕಾಣಿಕೆಯನ್ನ ಕೊಡ ಮಾಡಿದವರು ಶ್ರೀಯುತ ಮುತ್ತಪ್ಪ ದುಂಡಪ್ಪ ಬಸ್ಪೇಟೆಯವರು.
ಕುಸ್ತಿ ಆಡ್ತಾರ ಪೈಲ್ವಾನ್, ಪೈಲ್ವಾನ್ ಕುಸ್ತಿ ಆಗ್ಬೇಕ್ರಿ.
ಅವರು ಕೂಡ.
ಪೈಲ್ವಾನ್ರು Sagar Pailwan Jagadale, Bave Pailwan Savanth, ಸಾಂಗ್ಲಿತ Pailwan ಕಲ್ಲಪ್ಪಣ್ಣ ಅವ್ರಿಗೆ ಮೈದಾನ ಅಂತ ಹೇಳ್ರಿ. ಅದೇ ರೀತಿ ಶಿವಯ್ಯ Pailwan Kankanawadi, Yashavanth Pailawan Mysur ಪೈಲ್ವಾನ್ರು, ನೀವು ಕೂಡ ರೆಡಿ ಬರ್ರಿ ಪೈಲ್ವಾನ್ರ. 4 ಮತ್ತು 3.
ಕುಸ್ತಿ Pailwan ತಯಾರಾಗಿ ಬೇಗನೆ ಗ್ರೌಂಡಿಗೆ ಬರಬೇಕು. ಮುಂದಿನ ನಮ್ಮ ದೇವಿಯ ರಥೋತ್ಸವ ಕಾರ್ಯಕ್ರಮ ತಡಾಕತಿ.
95 ಕೆಜಿ ಐತ್ರಿ. ಚಂದ ಮ್ಯಾಗ ಕಾಲಿದ್ದ ಹೆಂಗ ಆಗ್ಬಾರ್ದ?
ಆ ಕಾರಣಕ್ಕೆ ತಮ್ಮಲ್ಲಿ ವಿನಂತಿ, ನಾವು ರಥೋತ್ಸವದ ಕಾಯಿಗೆ ಬರಬೇಕು.
ಚಲಾ Pailwan.
ಹಾಗೆ ತೆರಿಗೆ ಕೊಟ್ಟಂತೆ ಎಲ್ಲ ಮನೆಯಲ್ಲಿ ಸವಿನಯ ಪ್ರಾರ್ಥನೆ.
ಏ ಯಾರು Pailwan?
ತಮ್ಮ ಹೆಸರು ನೋಂದಾಯಿಸಬೇಕಂತ ಹಿರಿಯರು ಬರ್ದಿದ್ರೆ ಅವರ ಪರವಾಗಿ ಅವರ ಕುಟುಂಬದ ಯಾರಾದ್ರೂ ಸದಸ್ಯರು ಬಂದು ಸವಿನಯ ಕಾಣಿಕೆಯನ್ನ ತೆಗೆದುಕೊಂಡು ನಮ್ಮ ಕುಸ್ತಿಯನ್ನ ಪ್ರೋತ್ಸಾಹಿಸಬೇಕು ಕೇಳ್ಕೊತಾ ಇದ್ದೇವೆ. ಹಾಗೆ ಸವಿನಯ ಕಾಣಿಕೆಯನ್ನ ಪಡೆದುಕೊಂಡಂತ ಹಿರಿಯರು ಕೂಡ ಕುಸ್ತಿ ಮುಗಿಯುವವರೆಗೂ ಇಲ್ಲಿ ಉಪಸ್ಥಿತಿ ಇದ್ದು ಕುಸ್ತಿಯನ್ನ ಪ್ರೋತ್ಸಾಹಿಸಬೇಕು ಕೇಳ್ಕೊತಾ ಇದ್ದೇವೆ.
5 ನಿಮಿಷ ಟೈಮ್ ಕೊಟ್ಟದ ತಮ್ಮ. ನಿಕಾಲಿ ಹಾಕಿನ ರೊಕ್ಕ ಕೊಡಂಗಿಲ್ಲ ನೋಡ್ರಿ. ಎರಡು ಮದ ಗಜಗಳ ನಡುವೆ ಕಾದಾಟ. ಈ ಒಂದು ಕುಸ್ತಿ ಆಯೋಜನೆ ಮಾಡಿದಂತ ಎಲ್ಲ ಬೆಳಗಲಿ ಗ್ರಾಮದ ಹಿರಿಯರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದಿಸಬೇಕ.
ಕುಸ್ತಿ
ಆನೆ ಹೆಂಗ ಸವಲು ಇರ್ತೈತಿಲ್ಲ ಹಂಗ ಆನೆಗಳು ಇದ್ದಂಗ ಹಂಗ ಸಣ್ಣಂಗ ಆಡ್ತಾರ. ಕುಸ್ತಿ ನಿಕಾಲಿ ಮಣ್ಣು ಬಿಡಂಗಿಲ್ಲ. ಆರ್ ಪಾರ್ ಮಣ್ಣು ಕುಸ್ತಿ.
ಕುಸ್ತಿ ಪೂರ್ತಿ ಫೈನಲ್ ಆಗುವವರೆಗೆ, ನಿರ್ಣಾಯಕರು ಘೋಷಣೆ ಆಗುವವರೆಗೆ ಅಂಕಣ ಬಿಟ್ಟು ಯಾರು ಕದಲಂಗಿಲ್ಲ. ಮಂಜು ಮಾಡೋರು ಮುಂದಿನ ತಯಾರಿನ ಘೋಷಿಸಬೇಕು ಕೇಳ್ಕೊತಾ ಇದ್ದೇವೆ.
ಸಾಗರ್ ಎದುರಾಳಿ ಯಾಪ ಅವರ ಎದುರಾಳಿ Bave Pailwan Savanth. तुम्ही पण महिना मारा Pailwan ಕಲ್ಲಪ್ಪನ ಇವ್ರ ಹೆಸರೇನ್ರಿ?
ರಥೋತ್ಸವದ ಪ್ರಾರಂಭ ಸಮಯ ಸಮೀಪಿಸ್ತಾ ಇದೆ. ಆದ ಕಾರಣ ಆದಷ್ಟು ಬೇಗ ಕುಸ್ತಿಯನ್ನ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಯುವಕ ಮಿತ್ರರು ಕೈ ಜೋಡಿಸಬೇಕು. ಹಾಗೆ ನಿರ್ಣಾಯಕರು ಕೂಡ ಬೇಗ ಬೇಗನೆ ಕುಸ್ತಿ ಪಟುಗಳನ್ನ ಅಂಕಣಕ್ಕೆ ಬರಮಾಡಿಕೊಂಡು ಕೇಳ್ಕೊತಾ ಇದ್ದೀವಿ. ಮಂಜು ಮುಗಳಖೋಡ್, ಮಂಜು ಕೊಂಕವಾಡಿ, ಶ್ರೀಶೈಲ್ ಗೋಂಟಿ, ಪ್ರವೀಣ್ ಪಾಟೀಲ್ ಹಾಗೆ ದ್ರಪಕ ಸಂಗ್ಲಿಕರ್ ಅವರು ಸ್ವಲ್ಪ ಮುಂದಾಳತ್ವ ಕೇಳ್ಕೊತಾ ಇದ್ದೇವೆ ವೇದಿಕೆ ಹಿರಿಯರ ಪರವಾಗಿ.
Pailwan चड्डी धरून बसायचं नाही. चला काय तर का दाखवा तुमचं नाव.
ಏ ನೀವು ಬರ್ರಿಲೆ, ಏ ತಮ್ಮ ಬರ್ರಿ, ನೀವು ಹೊರ ಬರ್ರಿ, ಎಲ್ಲಾರು ಬರ್ರಿ. ಒಟ್ಟ ಇನ್ನು ದಂಡಿ ಕುಸ್ತಿ ಅದಾವು, ಯಾರು ನಿಂದ್ರಬೇಡ್ರಿ. ಮಾಣೆಯವ್ರೊಬ್ರು ನಿಂದ್ರಲಿ ಒಟ್ಟ, ಯಮಣಪ್ಪಣ್ಣೊಬ್ಬ, ಮಾಣೆಯವ್ರೊಬ್ಬರನ್ನ ಯಮಣಪ್ಪಣ್ಣೊಬ್ಬನ ಬಿಟ್ಟು ಯಾರು
ಇಲ್ಲ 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 ಇಲ್ಲ, ನಿರ್ಣಾಯಕರು ಅದಾರ, ಏನ್ ತಲೆ ಕೆಡಿಸೋಬೇಡ್ರಿ. ನಿಮ್ ಮಗಳು ಕೂಡ Pailwan ಅದಾರ ನಿರ್ಣಾಯಕರು. Pailwan सांगितलं तुम्हाला.
ಅಲ್ಲೇ ಯಮಣಪ್ಪಣ್ಣೊಬ್ಬ ಮಾಣೆಯವ್ರೊಬ್ರು ಇಬ್ರ ನಿಂದ್ರಬೇಕು ನೋಡ್ರಿ. ಎಲ್ಲ ನಮ್ಮ ಹುಡುಗರಿಗೆ ಹೇಳ್ತೇನೆ ನಾನು.
Sagar Pailwan JAGADAL ನಿಮ್ಮ ಎದುರಾಳಿ ಬಂದಾರ, ನೀವು ಕೂಡ ಮೈದಾನ ಮ್ಯಾಗ ಬರ್ಬೇಕ್ರಿ.
ಒಟ್ಟ ಕಡಿ ಮೂರು ಕುಸ್ತಿ ಅದಾವು ಅಲ್ಲಿ.
ಎರಡನೇ ನಂಬರ್ನ ಪೈಲ್ವಾನ್ರಾದಂತ Shivanand Pailwan Nirvanatti, Prutviraj Pailawan Pawar ಮತ್ತು ಮೂರನೇ ನಂಬರ್ನ ಪೈಲ್ವಾನ್ರಾದಂತ ಶಿವಯ್ಯ Pailwan ಕಂಕನ್, Yashavanth Pailawan ಸಾಂಗ್ಲಿ, ನೀವು ಕೂಡ ಮೈದಾನ.
ಕೊನೆ ಕುಸ್ತಿಗದಾವು, ಇನ್ನು ಮೂರ ಜೋಡದಾವು. ಹೊಸ್ತಾದ್ರು
ಕರೆದಂತ ಪೈಲ್ವಾನ್ರು ಬೇಗನೆ ಬರ್ಬೇಕ್ರಿ, ಕುಸ್ತಿ ಹಚ್ಚೋರು ಅದಾರ.
ಮಾಣೆಯವರೊಬ್ರು ಯಮಣಪ್ಪಣ್ಣೊಬ್ಬ ಇಬ್ರ ಉಳಿಬೇಕಲ್ಲೇ.
Pailwan ಸಾಂಗ್ಲಿ, ನೀವು ಕೂಡ ಮೈದಾನ ಬರ್ರಿ ಪೈಲ್ವಾನ್ರ.
ದಯವಿಟ್ಟು ಇಲ್ಲಿನ ವೇದಿಕೆ ಮುಂದೆ
4 2 ಕರೆದಂತ ಪೈಲ್ವಾನ್ರು ಮೈದಾನ ಬರ್ಬೇಕ್ರಿ.
ವೇದಿಕೆ ಮುಂದೆ ಎಲ್ಲಾರು ಸರ್ ಬಿಡ್ರಿ. ಒಟ್ಟಲ್ಲಿ ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲ ಯೋಗ ಮಿತ್ರರು ದಯವಿಟ್ಟು ಸರ್ದ ಬಿಡ್ರಿ.
ಚಿಕ್ಕಪ್ಪ ನಾಯಕ್ ಅವರು, ಪಂಡ್ಯ ಸಿದ್ದು ಪಾಟೀಲ್ ಅವರು ಕುಸ್ತಿ ನಡೆಸ
ಹಾ ಹಾ ಹಾ
ಬರ್ರಿ
ಕುಸ್ತಿ
ಕುಸ್ತಿ ಹಸ್ತ್ರಿ ಇದನ್ನ 4ನೇ ನಂಬರ್.
ಬರ್ರಿ.
ಸ್ವಲ್ಪ ಕುಸ್ತಿ ಹಚ್ಚಾಕ ಹೋಗ್ಬಿಡ್ರಿ.
ಪಾಂಡು ಪಾಟೀಲ್ ಅವ್ರು ಬರ್ರಿ. ಆ ಕುಸ್ತಿ ಹಚ್ಚಕರ ದೌಡ್ ದೌಡ್ ಬರ್ರಿ ಬರ್ರಿ. ಸಂಗಪ್ಪ ಮಾತೇವ್ರ ದೌಡ್ ಬರ್ರಿ.
ಈ ಕುಸ್ತಿಗೆ 5 ನಿಮಿಷ ಟೈಮ್ ಕೊಡೋಣ, ನಿಕಾಲ್ ಮಾಡೋಣ್ರಿ.
ಹಾಗೆ ಮಾದಾಪುರ ಎಲ್ಲರು ಮುತ್ತಪ್ಪ ಕಾಕ ಸಿದ್ದಾಪುರ, ಲಕ್ಕಪ್ಪ ಕಾಕ ಮೈದಾಗೋಳ, ಮಾಲಿಂಗ ಕಾಕ ಕೊಲ್ಲೂರು,
ಬೇಡ್ರಿ, ನಿಕಾಲಿ ಮಾಡ್ರಿ ಕುಸ್ತಿ. ಟೈಮ್ ಕೊಡೋಣ್ರಲ್ಲ, ಇಲ್ರಿ. ಹಾ,
ಮಂಜು ಮುಗುಳ್ಕೋಡ ಕೊಲ್ಲೋಡ್ರ ಸ್ವಲ್ಪ ಯಾರು
Shivanand Pailwan, ಶಿವಯ್ಯ Pailwan Kankanawadi, Yashavanth Pailawan Mysur, ನೀವು ಕೂಡ
ವಿಶೇಷವಾದ ಸೂಚನೆ ನಿರ್ಣಾಯಕರು ಗಮನಿಸಬೇಕು. ಒಟ್ಟೇನ ಏನ ಕುಸ್ತಿ ಕಳೆದಾಗ ಕುಸ್ತಿ ನಿರಂತರ ಆಗ್ಯಾರಲ್ಲ, ಆ ಕುಸ್ತಿ ಸ್ಪರ್ಧಾ ಒಂದು ಸೂಚನೆ. ಇನ್ನು 2-3 ನಿಮಿಷದಲ್ಲಿ ತಮ್ಮ ಕುಸ್ತಿ ನಿಕಾಲಾಗಬೇಕು. ಮಂಜುಳ ಮನೆಯವರು.